ರಾಮದೇವರ ಮಂದಿರ ನಿರ್ಮಾಣ ಆಗೋಯಿತು, ಶತಶತಮಾನಗಳ ಕನಸು ನನಸಾಯಿತು. ನಮ್ಮ ಕನಸು, ಭಾರತೀಯರ ಕನಸು ಕೇವಲ ರಾಮ ಮಂದಿರ ಅಷ್ಟೇ ಅಲ್ಲ, ರಾಮರಾಜ್ಯದ ಕನಸು ಅದು ಇನ್ನೂ ಬಾಕಿ ಉಳಿದಿದೆ. ಏನು ರಾಮರಾಜ್ಯ ಅಂತಂದರೆ, ರಾಮರಾಜ್ಯ ಅಂದರೆ ಸರ್ವ ಸಮೃದ್ಧಿ, ಎಲ್ಲ ಸಮೃದ್ಧಿ. ಆವತ್ತು ರಾಜರ ಆಳ್ವಿಕೆ ಇತ್ತು, ಒಬ್ಬ ರಾಮ ರಾಜನಾದ, ರಾಮರಾಜ್ಯ ಸುಲಭ ಆಗಿ ಹೋಯಿತು. ಇವತ್ತು ರಾಜರ ಆಳ್ವಿಕೆ ಇಲ್ಲ, ಇವತ್ತು ಪ್ರಜಾರಾಜ್ಯ ಇದೆ. ಹಾಗಾಗಿ ಇವತ್ತಿನ ಕಾಲದಲ್ಲಿ ರಾಮರಾಜ್ಯ ನಿರ್ಮಾಣ ಹೇಗೆ ಕಷ್ಟವೋ ಅಂತಂದರೆ ಪ್ರಾಯ ಇನ್ನೂ ಸುಲಭ ಆಯಿತು ಅಂತ ಅಂದ್ಕೊಳ್ತೇವೆ. ಯಾಕೆ? ಪ್ರಜೆಗಳೆಲ್ಲರೂ ಕೂಡ ರಾಮರಾದರು ಅಂತಂದರೆ ರಾಮರಾಜ್ಯದ ಕನಸು ನನಸಾಗೋದಕ್ಕೆ ಕಷ್ಟ ಇಲ್ಲ. ಏನು ಪ್ರಜೆಗಳೆಲ್ಲ ರಾಮರಾಗುವುದು ಅಂತಂದರೆ ಏನು? ರಾಮನ ವ್ಯಕ್ತಿತ್ವವನ್ನೊಮ್ಮೆ ನಾವು ಗಮನದಲ್ಲಿಟ್ಟುಕೊಂಡೆವು ಅಂತಂದರೆ ಪ್ರಜೆಗಳು ರಾಮರಾಗೋದು ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ. ವಾಲ್ಮೀಕಿ ರಾಮಾಯಣ ರಾಮನನ್ನು ಪರಿಚಯ ಮಾಡಿಕೊಟ್ಟದ್ದೇ ಅನೇಕ ಸದ್ಗುಣಗಳ ಮೂಲಕ. ಇಂತಿಂಥ ಗುಣಗಳುಳ್ಳಂತಹ ವ್ಯಕ್ತಿಯವನು ರಾಮ ಅಂತ ಹೇಳಿಕೊಂಡು ವಿಶೇಷವಾಗಿ ಅದರಲ್ಲಿ ಕಂಡುಬರುವಂತಹ ಒಂದು ಗುಣ ಪ್ರಜಾನಾಂಚ ಹಿತೇ ರತಃ ಅಂತ ಹೇಳಿಕೊಂಡು ಪ್ರಜೆಗಳ ಹಿತವನ್ನು ಕಾಯ್ತಾ ಇದ್ದ. ಪ್ರಜೆಗಳ ಮನೆಯಲ್ಲಿ ಯಾರಲ್ಲೋ ಮನೆಯಲ್ಲಿ ಒಬ್ಬನಲ್ಲಿ ದುಃಖ ಇತ್ತು ಅಂತಂದರೆ ಅದು ತನಗೇ ಒದಗಿ ದುಃಖ ಅಂತ ಭಾವಿಸ್ತಾ ಇದ್ದ. ಪ್ರಜೆಗಳ ಮನೆಯಲ್ಲಿ ಸುಖ ಸಂತೋಷ ಹಬ್ಬ ಆಯಿತು ಅಂತಂದರೆ ಅದು ತಂದೆ ಹಬ್ಬ ಅಂತ ಅಂದ್ಕೊಳ್ತಾ ಇದ್ದ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ನೂತನ ಮಂದಿರದಲ್ಲಿ ರಾಮನನ್ನು ಆರಾಧಿಸ್ತಾ ಇದ್ದೇವೆ. ರಾಮನ ರಾಜ್ಯದಲ್ಲಿ ಪ್ರಜೆಗಳಲ್ಲಿ ಯಾರೆಲ್ಲೋ ದುಃಖ ಇದೆ ಅಂತಂದರೆ ಅವಾಗ ರಾಮ ಸಂತೋಷದಿಂದ ಇರುವುದು ಸಾಧ್ಯ ಇಲ್ಲ ಅಂತ ನಮಗನಿಸತ್ತೆ. ರಾಮನಿಗೆ ಹೊಸ ಮಂದಿರ ಆಯಿತು, ನನಗೊಂದು ಮನೆ ಇಲ್ಲ ಅಂತ ಕೊರಗುವಂತೆ ಇರಬಾರದು. ಹಾಗಾಗಿ ನಾವೆಲ್ಲರೂ ಕೂಡ ಯಾರು ನಾವು ರಾಮ ಭಕ್ತರು ಅಂತಿದ್ದೇವೆ, ನಮ್ಮ ನಮ್ಮ ಕೈಯಲ್ಲಿ ಏನು ಸಾಧ್ಯವೋ ಹಾಗೆ ಕಷ್ಟದಲ್ಲಿರುವವರಿಗೆ ನೆರವಾಗಬೇಕು. ಯಾರಿಗೆ ಸಾಮರ್ಥ್ಯ ಇದೆ, ಸುಮಾರು ಏನು ಒಂದು 7-8 ಲಕ್ಷ ಖರ್ಚು ಮಾಡಿದೆವು ಅಂತಂದರೆ ಒಂದು ಪುಟ್ಟ ಸುಂದರವಾದ ಮನೆ ನಿರ್ಮಾಣ ಆಗತ್ತೆ. ಯಾರಿಗೆ ಅಂತಹ ಸಾಧ್ಯತೆ ಇದೆ, ಲೈಫಲ್ಲಿ ಒನ್ ಟೈಮ್ ರಾಮದೇವರ ಹೆಸರಲ್ಲಿ ಮಕ್ಕಳ ಮದುವೆ ಇನ್ನೇನೋ ಆ್ಯನಿವರ್ಸರಿಗಳಂತ ಹೇಳಿಕೊಂಡು ಕೋಟಿಗಟ್ಟಲೆ ಖರ್ಚು ಮಾಡುವಲ್ಲಿ ಒಂದು 10 ಲಕ್ಷ ರೂಪಾಯಿ ಒಂದು ಮನೆಗೆ ಖರ್ಚು ಮಾಡೋದು ದೊಡ್ಡ ಕಷ್ಟ ಅಂತ ಅನಿಸೋದಿಲ್ಲ. ನಮ್ಮ ಸುತ್ತಮುತ್ತಲ ಪ್ರದೇಶದಲ್ಲಿ ಯಾರು ಹಾಗೆ ಕಷ್ಟದಲ್ಲಿದ್ದಾರೆ ಅವರಿಗೆ ಒಬ್ಬರೇ ನೆರವಾಗಬಹುದು, 4 ಮಂದಿ ಸೇರಿ ಅಂತಹ ಕೆಲಸ ಮಾಡಬಹುದು. ನಮ್ಮ ಉಡುಪಿಯಲ್ಲಿ ಅಂತಹ ಅನೇಕ ಕಾರ್ಯಗಳು ಇವತ್ತು ನಡೀತಾ ಇದ್ದಾವೆ. ಮೊನ್ನೆ ಮೊನ್ನೆ ತಾನೇ ಒಬ್ಬರು 15 ಮನೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಭೂಮಿ ಪೂಜೆ ನಾವು ಮಾಡಿ ಬಂದೆವು. ಒಬ್ಬರೇ ತಮ್ಮ ಸಂಸ್ಥೆಯ ಮೂಲಕ, ಒಂದು ಟ್ರಸ್ಟ್ನ ಮೂಲಕ 15 ಮನೆಗಳನ್ನು ನಿರ್ಮಾಣ ಮಾಡಿ ಕೊಡ್ತಾ ಇದ್ದಾರೆ. ಇದು ಒಬ್ಬರ ಕಥೆ. ನಮ್ಮ ಉಡುಪಿಯಲ್ಲಿ ಹೇರೂರು ಅನ್ನುವ ಗ್ರಾಮ, ಒಮ್ಮೆ ಬರಬೇಕು ಎಲ್ಲರೂ ಕೂಡ ಮಾಧ್ಯಮದಲ್ಲಿ ಬಂದು ಅದನ್ನು ನೋಡಬೇಕು. ಊರವರೆಲ್ಲ ಸೇರಿದರು. ಒಂದು ಮನೆ ಬಿದ್ದು ಹೋಗಿತ್ತು, ಒಬ್ಬ ಮುದುಕಿ, ಆಕೆ ಒಬ್ಬ ಮಗ.
ಕಲ್ಲಿನ ವ್ಯಾಪಾರ ಮಾಡುವವ ಕಲ್ಲು ಕೊಟ್ಟ, ಕಬ್ಬಣದ ವ್ಯಾಪಾರ ಮಾಡುವವ ಕಬ್ಬಣ ಕೊಟ್ಟ, ಸಿಮೆಂಟ್ನ ವ್ಯಾಪಾರಿ ಸಿಮೆಂಟ್ ಕೊಟ್ಟ, ಬಿಲ್ಡರ್ ಒಬ್ಬರು ಬಂದರು ಅದನ್ನು ಏನು ಬಿಲ್ಡ್ ಮಾಡಿ ಕೊಡುವ ಜವಾಬ್ದಾರಿ ತಾವು ವಹಿಸಿಕೊಂಡರು. ಹೀಗೆ ಎಲ್ಲರೂ ಕೂಡ ಕೈ ಜೋಡಿಸಿದರು. ಕೊನೆಗೆ ಗೃಹ ಪ್ರವೇಶ ಸಮಯದಲ್ಲಿಯೂ ಕೂಡ ಪುರೋಹಿತರು ಬಂದು ಅವರು ಇದು ರಾಮದೇವರ ಸೇವೆ ಅಂತ ಮಾಡಿ ಹೋದರು. ಅಡುಗೆಯವರು ಅವರು ಇದು ರಾಮದೇವರ ಸೇವೆ ಅಂತ ಮಾಡಿ ಹೋದರು. ಪೆಂಡಾಲ್ ಹಾಕುವ ಇದು ರಾಮದೇವರ ಸೇವೆ ಅಂತ ಮಾಡಿ ಹೋದ. ಊರವರು ಎಲ್ಲರೂ ಸೇರಿ ಸುಂದರವಾದ ಮನೆ ನಿರ್ಮಾಣ ಆಗಿ ಹೋಯಿತು. ಅವರು ಇವತ್ತು ನೆಮ್ಮದಿ ಬದುಕನ್ನು ಕಾಣ್ತಾ ಇದ್ದಾರೆ. ಹೀಗೆ ಇದರಿಂದ ಏನಾಯಿತು, ಇಡೀ ಊರಿನಲ್ಲಿ ಒಂದು ಸಂಘಟನೆ ರಾಮದೇವರ ಹೆಸರಲ್ಲಿ ಇಡೀ ಊರಿನಲ್ಲಿ ಒಂದು ಸಂಘಟನೆ ನಡೀತಾ ಇದೆ. ಪರಸ್ಪರ ಆ ಕೊಂಡುಕೊಳ್ಳುವ ಸಹಕಾರ ಭಾವ ಇದು ಬೆಳೀತಾ ಇದೆ. ಈ ರೀತಿಯಲ್ಲಿ ನಾವು ಎಲ್ಲ ಕಡೆ ಕೂಡ ರಾಮರಾಜ್ಯದ ನಿರ್ಮಾಣಕ್ಕೆ ಸಂಕಲ್ಪ ಮಾಡಿದೆವು ಅಂತಂದರೆ ನಮ್ಮ ದೇಶದೊಳಗೆ ಒಂದು ದೊಡ್ಡ ಬಾಂಧವ್ಯ ಬೆಳೆಯತ್ತೆ, ಆ ಕಷ್ಟ ನಷ್ಟಗಳೆಲ್ಲ ದೂರ ಆಗ್ತಾವೆ. ಆ ರೀತಿಯಲ್ಲಿ ನಾವು ರಾಮನ ಆರಾಧನೆಯನ್ನು ಮಾಡೋಣ, ರಾಮರಾಜ್ಯದ ಕನಸು ಕೂಡ ನನಸಾಗಲಿ. ಸರ್ಕಾರ ಅನ್ನುವಂತಹದ್ದು ಯಾವತ್ತಿಗೂ ಯಾವುದೇ ಒಂದು ಕೋಮಿನ ಒಂದು ಗುಂಪಿನ ಸೊತ್ತಲ್ಲ. ಯಾವುದೇ ಗುಂಪಿನವರು ಇರಬಹುದು. ಸರ್ಕಾರ ಮಾಡಿದ ಮೇಲೆ ಪ್ರಜೆಗಳೆಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕಾದದ್ದು ಅಧಿಕಾರೂಢರಾಗಿರತಕ್ಕಂತಹವರ ಕರ್ತವ್ಯ, ಜವಾಬ್ದಾರಿ ಇರುತ್ತೆ. ಹಾಗಾಗಿ ಅಂತಹದ್ದು ಇದೆ ಅಂತಂದರೆ ಖಂಡಿತವಾಗಿಯೂ ಅಂತಹ ಆ ದುಷ್ಕೃತ್ಯಗಳಿಗೆ ಕೈ ಹಾಕದೆ ಸಮಾಜದ ಎಲ್ಲರೂ ಕೂಡ ಸಮಾಜದವರನ್ನು ಮುನ್ನಡೆಸಿಕೊಂಡು ಹೋಗುವಂತಹ ಕಾರ್ಯ ಮಾಡಬೇಕಾಗಿದೆ. ನಾವು ಈಗ ಇಲ್ಲಿ ಹೊತ್ತಿಗೆ ವಿಚಾರ ಮುಂದಿಟ್ಟಿದ್ದೇವೆ. ಈಗ ಅರ್ಥಕ್ವೇಕ ಮೊದಲಾದಂತಹ ಸಂದರ್ಭಗಳಲ್ಲಿ ಸಾಮೂಹಿಕವಾಗಿ ಮನೆಗಳು ಬಿದ್ದು ಹೋಗಿರ್ತವೆ. ಈ ಪರಿಸ್ಥಿತಿ ಅಂತಹದ್ದಲ್ಲ. ಹಾಗಾಗಿ ಊರಿನೊಳಗೆ ಯಾರಿಗಂತಹ ದುಸ್ಥಿತಿ ಇದೆ ನಮ್ಗೆ ತಿಳಿದಿಲ್ಲ. ಮತ್ತಿನ್ನು ಯಾರೋ ಯಾವುದೋ ಊರಿನ ಯಾವುದೋ ಊರಿಗೆ ಬಂದು ಅವರ ಸ್ಥಿತಿಗತಿ ಗೊತ್ತಾಗದೆ ಯಾರೋ ಅನುಕೂಲ ಇದ್ದವರಿಗೇನೆ ಮಾಡಿಕೊಡೋದು, ಹೀಗೆಲ್ಲ ಆಗಬಾರ್ದು. ನಾವೆಲ್ಲರೂ ರಾಮಭಕ್ತರು, ನಾವೆಲ್ಲರೂ ಕೂಡ ದೇಶಭಕ್ತರು. ಹಾಗಾಗಿ ನಮ್ಮ ಊರಿನವರಿಗೆ ಗೊತ್ತು ಯಾರಲ್ಲಿ ಕಷ್ಟದಲ್ಲಿದ್ದಾರೆ ಅಂತ ಹೇಳಿಕೊಂಡು. ನಮ್ಮೂರಿನಲ್ಲಿ ಅನುಕೂಲವಂತರಿದ್ದಾರೆ, ನಾವು ಎಲ್ಲಿಂದಲೋ ಅನುಕೂಲಗಳನ್ನು ತಗೊಂಬಂದು ಎಲ್ಲಿಗೂ ಹಂಚೋದಲ್ಲ. ನಮ್ಮಲ್ಲೇ ಅನುಕೂಲವಂತರು ಇದ್ದಾರೆ, ನಮ್ಮಲ್ಲೇ ಕಷ್ಟದವರು ಇದ್ದಾರೆ. ಯಾರು ಅನುಕೂಲ ಇದೆ ಅಂತವ್ರು ಕಷ್ಟದವರಿಗೆ ಸ್ಪಂದಿಸುತ್ತೆ ಅಂತ ಹೇಳಿದ್ರೆ ಅದೇ ರಾಮರಾಜ್ಯ ಆಗತ್ತೆ. ನಾವು ಎಲ್ಲಿಂದಲೋ ಏನೋ ತಗೊಂಬರ್ತೇವೆ ಅನ್ನುವ ನಿರೀಕ್ಷೆ ಅದು ಬೇಡ, ಅದು ಆಗುವಂತಹದ್ದು ಕಾರ್ಯಸಾಧುವೂ ಅಲ್ಲ. ಜನ್ಮಭೂಮಿಯಲ್ಲಿ ನೂತನವಾದಂತಹ ಮಂದಿರದ ಉದ್ಘಾಟನೆ ನಡೆಯಿತು. ಶ್ರೀರಾಮಚಂದ್ರನ ನೂತನ ಪ್ರತಿಮೆಯ ಬಾಲರಾಮನ ಪ್ರತಿಷ್ಠೆಯು ಕೂಡ ನಡೆದು ಹೋಯಿತು. ಅಲ್ಲಿಂದ ಮುಂದೆ 48 ದಿವಸಗಳ ಕಾಲ ಮಂಡಲ ಪೂಜೆಯು ವಿಜೃಂಭಣೆಯಿಂದ ಸಾಂಗವಾಗಿ ನೆರವೇರಿತು.
ಅಂದು ಪ್ರಾರಂಭವಾದಂತಹ ಜನರ ಭಕ್ತರ ಪ್ರವಾಹ ನಿರಂತರವಾಗಿ ಹರಿದು ಬರ್ತಾ ಇದೆ. ನಾಡಿದ್ದಿನ್ನು ಮತ್ತೆ Ram Navami ಸಮೀಪಿಸ್ತಾ ಇದೆ. ಪ್ರತಿನಿತ್ಯ ಶ್ರೀರಾಮಚಂದ್ರನ ದರ್ಶನಕ್ಕೆ ಗಂಟೆಗೆ ಸುಮಾರು 15,000 ಮಂದಿಗೆ ದರ್ಶನಾವಕಾಶ ಸಿಗ್ತಾ ಇದೆ. ಇವತ್ತು Ram Navami ಅಂತ ಹೇಳಿಕೊಂಡು ದೇಶದ ಉದ್ದಗಲದಿಂದ ಅನೇಕ ಮಂದಿ ಬರುವ ಆ ವಾಂಛೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಅಷ್ಟು ಮಂದಿ ಬಂದರು ಅಂತಂದರೆ ದರ್ಶನಾವಕಾಶ ತುಂಬ ಕಠಿಣ ಆಗತ್ತೆ. ಲೆಕ್ಕ ಹಾಕಿ ಗಂಟೆಗೆ 15,000 ಅಂತಂದರೆ 10 ಗಂಟೆಗೆ ಎಷ್ಟಾಯಿತು? ಸುಮಾರು 1.5 ಲಕ್ಷ ಮಂದಿ ದರ್ಶನ. 3 ಲಕ್ಷ ಮಂದಿ ಬಂದರು ಅಂತಂದರೆ ನಿರಂತರವಾಗಿ 20 ಗಂಟೆಗಳ ಕಾಲ ದರ್ಶನಾವಕಾಶ ಇಡಬೇಕಾಗತ್ತೆ. ಅದು ಸಾಧ್ಯ ಇಲ್ಲ ಅದು. ಹಾಗಾಗಿ ಎಲ್ಲರೂ ಕೂಡ Ram Navami ಯ ಶುಭ ಸಂದರ್ಭದಲ್ಲಿ ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ತಮ್ಮ ದೇವಾಲಯಗಳಲ್ಲಿ, ತಮ್ಮ ತಮ್ಮ ಮನೆಯಲ್ಲಿ, ವಿಶೇಷವಾಗಿ ಈ ಬಾರಿ ಪ್ರಾಯಶಃ ಚುನಾವಣೆಯ ನೀತಿ ಸಂಹಿತೆಯ ತೊಡಕು ಇತ್ತು ಅಂತಂದರೆ ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಕೂಡ ತಮ್ಮ ತಮ್ಮ ದೇವಾಲಯಗಳಲ್ಲಿ, ತಮ್ಮ ತಮ್ಮ ಮನೆಗಳಲ್ಲಿ ಹೇಗೆ ಸಾಧ್ಯವೋ ಅಷ್ಟು ವಿಜೃಂಭಣೆಯಿಂದ ವಿಶೇಷವಾಗಿ ರಾಮನಾಮ ಸ್ಮರಣೆಯೊಂದಿಗೆ Ram Navami ಯನ್ನು ಆಚರಿಸೋಣ. ಎಲ್ಲರಿಗೂ ಕೂಡ ಒಳಿತಾಗಲಿ.